ಆಗ್ತಿದ್ರು.
ಏ
Hi Sangi,
ಮಚ್ಚ,
what's up?
ಏ what's up, what's up, how are you?
Good good, how are you?
Non super. Guess where I am?
ಮತ್ತೆ ಏನ್ ಮಾಡ್ತಿದ್ರಿ? ಮಿಸ್ ಮಾಡ್ಕೋತಾ ಇದೀನಿ ಎಲ್ಲರನ್ನು.
ನಾನು ಅಷ್ಟೇ.
ಎಲ್ಲಿದ್ರಿ?
ನಾನು ಇಂಟರ್ವ್ಯೂ.
ಇಂಟರ್ವ್ಯೂ, ಓಕೆ. ಇದು ಸ್ಟುಡಿಯೋಗೆ ಹೋಗಿದ್ರಾ ಅಕ್ಷಯ್?
ಆಟೋಬಯೋಗ್ರಾಫ್.
ಹ್ಮ್, ನಿಜವಾಗ್ಲೂ ಮಿಸ್ ಮಾಡ್ಕೋತಾ ಇದೀನಿ ಎಲ್ಲರನ್ನು. At least TV ಆದ್ರೂ ನೋಡ್ತಿದ್ದೆ ಆಸ್ ಅ ಆಡಿಯನ್ ಆಗಿ.
Same here.
ಸೊ ಮತ್ತೆ ಹೇಗಿದೆ life after Bigg Boss?
Super ಆಗಿದೆ. ನೀತು ಅಂತೂ, ನೀತು ಹೇಗೆ ಅಂದ್ರೆ ಅಲ್ಲಿ ಯಾರು ಏನೇ ಕ್ವಶನ್ ಕೇಳಿದ್ರು ಸಂಗೀತ ಸಂಗೀತ ಸಂಗೀತ, ಈ ರೇಂಜ್ ನನ್ನ ಸಪೋರ್ಟ್ ಮಾಡ್ಕೊಂಡ್ ಬಂದವ್ರೆ. Literally thank you so much Neetu. ಇಷ್ಟು ಅನ್ಕಂಡೀಷನಲಿ ಲೈಕ್ ನೀವು back to back back to back question ಏನು ಅಂತ ಕೇಳಿಸ್ಕೊಂಡಿದ್ರು ಸಂಗೀತ ಅಂತ ಮಾತ್ರ ಉತ್ತರ ಕೊಟ್ಟು ಯಾವ ರೇಂಜ್ ಸಪೋರ್ಟ್ ಮಾಡ್ತೀರಾ ಅಂತ ತೋರಿಸಿದಿರಾ. I love you for that.
It's it's my pleasure.
And ಯಾಕೆ ನಾವು ಜೊತೆಗೆ? ಹೌದಾ? ಹೌದು.
ಹೌದಾ ಹೌದಾ? ಎಲ್ಲ ತಿಂತಾ ಇದ್ರೆ ಯಾರಿಗೂ ಉಳಿಯಲ್ಲ ನೀತು, ನೀವ್ ಹೇಳ್ಬೇಕು ಅದನ್ನ.
ಮತ್ತೊಂದ್ಸತಿ ಮಾಡ್ಬಿಡೋಣ. ಏನದು?
ಹೀಗೆ ತಿಂತಾ ಇದ್ರೆ ಯಾರಿಗೂ ಉಳಿಯಲ್ಲ ನೀತು.
ಹೀಗೆ ತಿಂತ ಇದ್ರೆ ಯಾರಿಗೂ ಉಳಿಯಲ್ಲ ನೀತು. ಮತ್ತೆ ತಗೊಳ್ತೀನಿ. ಹೀಗೆ ಹೀಗೆ ಎಲ್ಲರೂ ಟೇಸ್ಟ್ ಮಾಡ್ತಿದ್ರೆ ಯಾರಿಗೂ ಸಿಗಲ್ಲ ನೀತು.
ಹೌದಾ ಹೌದಾ?
ಹೌದು ಹೌದು, ಓಕೆ.
ಓಕೆ. ಎಷ್ಟು ಟ್ರೋಲ್ ಆಗಿದೆ ಅಂದ್ರೆ ಜನ ಯಾರಾದ್ರೂ ಮೀಟ್ ಆದ್ರೂ ಅಷ್ಟೇ ಕರೆಯೋದು ಹೌದಾ ಹೌದಾ ಅಂತ ಅಂತಾನೆ ಕರೆಯೋದು.
ಯಪ್ಪ, ಚೆನ್ನಾಗಿತ್ತು ಆಕ್ಚುಲಿ ಅಲ್ವಾ?
ಮತ್ತೆ ಎಲ್ಲ it was a good journey.
ನೀವು ಏನಕ್ಕೆ ಹಂಗೆ ಟೇಸ್ಟ್ ಮಾಡ್ತಾ ಇದ್ದಿದ್ದು? ನಿಮಗ್ ಗೊತ್ತಿತ್ತಲ್ವಾ ಇಂತ ಒಂದ್ ಟ್ರಾಲ್ ಆಗತ್ತೆ, ಇದಕ್ಕೋಸ್ಕರ ಹಿಂಗೆ ಹೇಳಿದ್ರೆ ಚೆನ್ನಾಗಿರತ್ತೆ ಅಂತ ಅಲ್ವಾ?
ಹೌದು.
ಹೌದಾ?
ಹೌದು. ಮತ್ತೆ ಸಂಗಿ ಏನ್ ಮಾಡ್ತಾ ಇದ್ರಿ ಬೇರೆ?
ನೀತು, ನಾನು ನಿಮಗೆ ಕೇಳ್ಬೇಕಾಗಿರೋ ಒಂದು ಕ್ವಶನ್ ಇದೆ.
ಹಾ ಹೇಳಿ.
ಯಾಕೆ ಯಾಕೆ ಯಾವಾಗ್ಲೂ sangeetha Sringeri sangeetha Sringeri sangeetha Sringeri, ಯಾವ ಕ್ವಶನ್ ಕೇಳಿದ್ರು ನೀವು ಸಂಗೀತ ಸಂಗೀತ, ಕೊನೆಗೆ ಮೂರನೇ ಪೊಸಿಷನ್ ಯಾರು ಬರ್ತಾರೆ ಅಂತ ಸಂಗೀತ ಅಂತ ಹೇಳಿದ್ ಏನಕ್ಕೆ?
ಇಲ್ಲ, ನನ್ಗೆ ನಿಜವಾಗ್ಲು ಲಾಸ್ಟ್ ಅಲ್ಲಿ ಹೆಂಗಾಗಿತ್ತಂದ್ರೆ ನಂಗ್ ವಿನ್ ವಿನ್ನರ್ ಹೆಸರು ಹೇಳ್ಬೇಕು ನಾನು, ನನಗ್ ಸಂಗೀತ ಹೆಸರು ಬರ್ಬೇಕು ಹಾಗೆ ಹೇಗೆ ಅಂತ ಅನ್ಕೊಂಡ್ ನಾನು ಪ್ರಿಪೇರ್ ಆಗಿ ಕೂತಿದ್ದೀನಿ. ಅಲ್ಲಿ ಎವಿಕ್ಟ್ ಯಾರು ಆಗ್ತಾರೆ ಅಂತ ಕೇಳಿದ ತಕ್ಷಣ ಅದು ಪಟ್ ಅಂತ ಬಂತು.
ಹ್ಮ್
ಬಟ್ ಆಲ್ರೆಡಿ ಡಿಸೈಡ್ ಆಗಿರುತ್ತೆ ಅಲ್ಲಿ. ಬಟ್ ನನ್ ಮನ್ಸಲ್ಲಿ ಇಲ್ಲ, ನನ್ ಮನ್ಸಲ್ಲಿ ಯಾವಾಗ್ಲೂ ನೀವೇ ವಿನ್ನರ್ ಫಾರ್ ಶ್ಯೂರ್.
ಇಲ್ಲ, ನೀವ್ ಹೇಳ್ಬೇಕಾಗಿದ್ದು. ಕೋರ್ಸ್.
ನಾನು ಹೊರ್ಗಡೆನು ನಾನು ಹೊರ್ಗಡೆನೂ ಅಷ್ಟೇ, ನಾನು ಎಲ್ಲರಿಗೂ ಹೇಳ್ತಾ ಇದ್ದಿದ್ದು ಸಂಗೀತನೇ ಗೆಲ್ಬೇಕು, ಯಾಕಂದ್ರೆ ಈ ಸತಿ ಹೆಣ್ಮಕ್ಳೇ ಗೆಲ್ಬೇಕು, ಯಾಕಂದ್ರೆ ಅಷ್ಟು ಫೈಟ್ ಕೊಟ್ಟಿದ್ದೀರಾ ನೀವು.
ಅಂಡ್ ಅದಕ್ಕೆ ತಾನೇ I was hmm ಹ್ಮ್ ಅದಕ್ಕೆ ಗೆಲ್ಬೇಕು.
ಚೆನ್ನಾಗಂದ್ರೆ ಅಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಮನೇಲಿದ್ದಾಗ ಗೊತ್ತಾಗ್ತಿರ್ಲಿಲ್ಲ. ನಾವು ಮತ್ತೆ ಬಂದು ಆಸ್ ಅ ಆಡಿಯನ್ ಆಗಿ ನೋಡ್ತಿದ್ವಲ್ಲ ನಿಮ್ಮನ್ನೆಲ್ಲ, ನಿಜವಾಗ್ಲೂ ಅನಿಸ್ತಿತ್ತು ಎಷ್ಟು ಸ್ಟ್ರಾಂಗ್ ನೀವು ಎಲ್ಲ ಫೇಸ್ ಮಾಡ್ಕೊಂಡು, ಎಷ್ಟೊಂದು ಗೇಮ್ಸ್, ಟಾಸ್ಕ್ ಎಲ್ಲ ಸ್ಟ್ರಾಟಜಿ ಮಾಡ್ಕೊಂಡು.
ಹ್ಮ್ ಹ್ಮ್
It was good actually. As a audience I enjoyed it.
Thank you, thank you.